Hello everyone.
Lamb pork, lamb pork.
Lamb try करायचे का mutton?
Welcome back to another vlog. ಇವತ್ತಿನ ಈ ವ್ಲಾಗಲ್ಲಿ ನಮ್ಮ ಹೊಸ ಮನೆಯ ಗೃಹ ಪ್ರವೇಶದ ತಯಾರಿ ಎಲ್ಲ ನೋಡ್ಬೋದು. ಇನ್ನು ವಿಯೆಟ್ನಾಮಿಂದ ಬಂದು ಸ್ವಲ್ಪ ದಿನಗಳಾದರೂ ಕೂಡ ಆ ವಿಯೆಟ್ನಾಂ ಗುಂಗಿಂದ ಇನ್ನೂ ಹೊರಗೆ ಬಂದಿಲ್ಲ. ಅಲ್ಲಿ ತಿಂದಿದ್ದು ಒಳ್ಳೊಳ್ಳೆ ಫುಡ್ ಆಗಿರ್ಬೋದು, ವಿಸಿಟ್ ಮಾಡಿದ್ದು ಒಳ್ಳೊಳ್ಳೆ ಜಾಗಗಳಾಗಿರ್ಬೋದು, ಇದೆಲ್ಲ ತುಂಬ ನೆನಪಾಗ್ತಾ ಇರುತ್ತೆ. ಎಸ್ಪೆಷಲಿ ನಮಗೆ ಸ್ಟಾರ್ಟಿಂಗ್ ಫುಡ್ ಎಲ್ಲೂ ಅಡ್ಜಸ್ಟ್ ಆಗಿರಲ್ಲ. ಲಾಸ್ಟ್ ಬರೋ ದಿನ ತಿಂದಿದ್ದು ಈ ಗ್ರಿಲ್ಡ್ ಲ್ಯಾಂಬ್ ಸ್ಟಿಕ್ಸು ಮತ್ತು ಗ್ರಿಲ್ಡ್ ಚಿಕನ್ ಸ್ಟಿಕ್ಸು ಇದೆಲ್ಲ ತುಂಬ ನೆನಪಾಗ್ತಾ ಇರುತ್ತೆ. ನೋಡೋಕ್ಕೂ ಕೂಡ ಎಷ್ಟು ಯಮ್ಮಿಯಾಗಿದೆ. ಹಾಗೆ ನೈಟ್ ಮಾರ್ಕೆಟ್ ಏನಿದೆ, ಇದು best part of our vacation ಅಂತ ಹೇಳ್ಬೋದು.
Thank you.
Thank you.
Bike ಕೊಟ್ಬಿಡ್ಲಾ?
Bánh mì à?
Please.
Bánh mì.
ಏ, ಬಿಚ್ಚಿ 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 ಬಿಚ್ಚಿ.
ಬಿಸಿ ಇದೆ.
Hello.
Arvind ಇಸ್ಕೋ.
Thank you.
Correct ಇದೆ.
ಪಾಕೆಟ್ ಮೇಲೆ.
ನಾನಷ್ಟೇ ಅಲ್ಲ, ಕಾರ್ತಿಕ್ ಅಷ್ಟೇ ಅಲ್ಲ, charith ಕೂಡ ತುಂಬ ನೆನ್ಪು ಮಾಡ್ಕೊತಾ ಇರ್ತಾನೆ. ಏರೋಪ್ಲೇನಲ್ಲಿ ಹೋಗಿದ್ದು, ಹೆನಾಯಲ್ಲಿ ತಿಂದಿದ್ದು ಚೋಟು ಚೋಟು ಆರೆಂಜಸ್ಸು, ಸ್ವೀಟ್ ಸ್ವೀಟ್ ಆರೆಂಜು ಮತ್ತು ಈ ಲ್ಯಾಂಬ್ ಸ್ಟಿಕ್ಸು ಇದೆಲ್ಲ ತುಂಬ ನೆನ್ಪು ಮಾಡ್ಕೊತಾ ಇರ್ತಾನೆ. ಅವನು ಕೂಡ ತುಂಬ ಎಂಜಾಯ್ ಮಾಡ್ದ ಈ ಟ್ರಿಪ್ನ. ಸೊ ನಾವು ವಾಪಸ್ ಬಂದಮೇಲೆ ಶಿವಮೊಗ್ಗದಲ್ಲಿ ಒಂದು ನೈಟ್ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇನೇ ಅರ್ಲಿ ಮಾರ್ನಿಂಗ್ ಬಂದ್ವಿ. ಯಾಕಂದರೆ ಇಲ್ಲಿ ಕಾರ್ತಿಕ್ಕಿಗೆ ಲೀವ್ ಕೂಡ ಮುಗ್ದಿತ್ತು, ವಾಪಸ್ ಬ್ಯಾಂಕಿಗೆ ಜಾಯ್ನ್ ಆಗಬೇಕಿತ್ತು.
ಕಾರಲ್ಲಿ ಹೋಗ್ತಾ ಇದ್ದೀವಿ, ಶಿವಮೊಗ್ಗಗೆ ಹೋಗ್ತಾ ಇದ್ದೀವಿ.
ಶಿವಮೊಗ್ಗದಲ್ಲಿ ಅತ್ತೆ ನಾವು ಇಷ್ಟು ದಿನ ಆದಮೇಲೆ ಬರ್ತಾ ಇದ್ದೀವಿ ಅಂತ ತುಂಬ ವೆರೈಟೀಸ್ ಅಡುಗೆ ಎಲ್ಲ ಮಾಡಿದರು. ಬಟ್ ಏನೂ ಊಟ ಮಾಡೋಕ್ಕೆ ಆಗಲಿಲ್ಲ, ನಿದ್ದೆ ಸರಿಯಾಗಿರಲಿಲ್ಲ, travel ಕಂಟಿನ್ಯೂಸ್ ಆಗಿ ಸುಸ್ತಾಗ್ಬಿಟ್ಟಿತ್ತು. ಅಲ್ಲಿಂದ ವಾಪಸ್ ಉಡುಪಿಗೆ ಬಂದಮೇಲೆ ನಾನು ವಿಯೆಟ್ನಾಮಿಂದ ತೊಗೊಂಡು ಬಂದಿದ್ದ ಕಾಫಿ ಪೌಡರ್ ಏನಿದೆ, ಕೆಫೆ ಹ್ಯೂ ಅನ್ನೋ ಶಾಪಿಂದ ತಂದಿದ್ದಿದ್ದು, freshly ground Vietnamese coffee powder. ಇದನ್ನು ಯೂಸ್ ಮಾಡಿ ಫಿಲ್ಟರ್ ಕಾಫಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೆ. ನಾನು ಹಾಟ್ ಕಾಫಿ ಒಂದು ಸಲ ಟ್ರೈ ಮಾಡಿದೆ, ಕೋಲ್ಡ್ ಕಾಫಿ ಒಂದು ಸಲ ಟ್ರೈ ಮಾಡಿದೆ. ಹಾಟ್ ಕಾಫಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬಂತು, ಬಟ್ ಕಲರ್ ಸ್ವಲ್ಪ ಡಲ್ ಬರುತ್ತೆ. ನಾರ್ಮಲ್ ನಾವು ಇಲ್ಲಿ ಯೂಸ್ ಮಾಡೋ ಫಿಲ್ಟರ್ ಕಾಫಿ ಅಷ್ಟು ಡಾರ್ಕ್ ಕಲರ್ ಬರೋದಿಲ್ಲ. ಯಾಕಂದರೆ ಇದು ಜಸ್ಟ್ ಕಾಫಿ ಬೀನ್ಸ್ನ ಪೌಡ್ರ್ ಮಾಡಿರೋದಷ್ಟೇ, ಇದರಲ್ಲಿ ಯಾವುದೇ ಚಿಕೋರಿ ಏನು ಮಿಕ್ಸ್ ಆಗಿಲ್ಲ, pure coffee powder. So colour ಅಷ್ಟು ಡಾರ್ಕ್ ಬರೋದಿಲ್ಲ. ಸೊ ಕೋಲ್ಡ್ ಕಾಫಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ ಈಗ. ಇದಕ್ಕೆ ನಾನು ಆ್ಯಸ್ ಯೂಶ್ವಲ್ ಬಿಸಿ ನೀರು ಹಾಕಿ ಫಿಲ್ಟರನ್ನು ರೆಡಿ ಮಾಡ್ಕೋತಿದ್ದೀನಿ, ಡಿಕಾಕ್ಷನ್ ರೆಡಿ ಮಾಡ್ಕೋತಿದ್ದೀನಿ, ಎಸ್ಪ್ರೆಸ್ಸೋ ಅಂತ ಏನು ಹೇಳ್ತಾರೆ ಅದನ್ನು. ಸೊ ಈ ಡಿಕಾಕ್ಷನ್ ರೆಡಿ ಆಗಿದ ತಕ್ಷಣ ನಾನು ಸ್ವಲ್ಪ ಬೆಲ್ಲದ ಪುಡಿ ಮತ್ತು ಕೋಲ್ಡ್ ಮಿಲ್ಕ್ನ ಹಾಕಿ, ಈ ಡಿಕಾಕ್ಷನ್ ಎಷ್ಟು ಬೇಕೋ ಅಷ್ಟು ಹಾಕಿ ಕೋಲ್ಡ್ ಕಾಫಿ ರೆಡಿ ಮಾಡ್ಕೋತಿದ್ದೀನಿ. ಇದಕ್ಕೆ ಇನ್ನೂ ನೀವು ಬೇಕಂದರೆ ಐಸ್ ಕ್ರೀಮ್ ಎಲ್ಲ ಹಾಕ್ಕೊಂಡು ಶೇಕ್ ಥರ, ಕಾಫಿ ಶೇಕ್ ಥರ ಮಾಡ್ಕೋಬೋದು. ಬಟ್ ಇದು ಜಸ್ಟ್ ಪ್ಲೇನ್ ಕೋಲ್ಡ್ ಕಾಫಿ. ಇದಕ್ಕೆ ಐಸ್ ಕ್ಯೂಬ್ಸ್ ಏನು ಹಾಕಿಲ್ಲ, ಯಾಕಂದರೆ ನಾನು ಕೋಲ್ಡ್ ಮಿಲ್ಕ್ನ ಯೂಸ್ ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ಪ್ಯಾಕೆಟ್ ಮಿಲ್ಕ್ನ ಯೂಸ್ ಮಾಡ್ಬೋದು, ಯಾಕಂದರೆ ಅದು ಪ್ಯಾಶ್ಚರೈಸ್ಡ್ ಆಗಿರುತ್ತೆ ನಂದಿನಿ ಮಿಲ್ಕು.
Charith ಕೂಡ ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಆ್ಯಪಲ್ ಶೇಕ್, ಬನಾನಾ ಶೇಕ್ ಈ ರೀತಿ ಯಾವುದಾದ್ರೂ ಒಂದು ಅವನಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇರ್ತೀನಿ, ಸಕ್ಕರೆ ಯೂಸ್ ಮಾಡ್ದಲೇ. ಸೊ ಇವತ್ತು ಅವನಿಗೆ ಬನಾನಾ ಶೇಕ್ ಮಾಡಿಕೊಟ್ಟಿದ್ದೀನಿ. ಇಬ್ಬರು ಬಾಲ್ಕನಿಯಲ್ಲಿ ಕೂತ್ಕೊಂಡು ಕುಡಿಯೋಣ ಅಂತ.
ಚರಿತುಗೆ ಬನಾನಾ ಮಿಲ್ಕ್ ಶೇಕ್, ಮಮ್ಮಗೆ ಕೋಲ್ಡ್ ಕಾಫಿ.
ಇಲ್ಲಿ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಇಲ್ಲಿ ನೋಡಿ Charith ಮೀಸೆ, ಮಿಲ್ಕ್ ಶೇಕ್ ಮೀಸೆ ಎಷ್ಟು ಚೆನ್ನಾಗಿದೆ ಅಲ್ಲ Charith ಮೀಸೆ. ಕ್ಲೀನ್ ಮಾಡ್ಕೊಂಡು ಬರೋಣ, ಮೌತ್ ಕ್ಲೀನ್ ಮಾಡ್ಕೊಂಡು ಬರೋಣ. ಈಗ
ಬೀಜ.
ಬೀಜ, ವೆರಿ ಗುಡ್. ಈಗ ಬೇಳೆ,
ಬೆಳೆ.
ಬೇಳೆ, ವೆರಿ ಗುಡ್.
ಆಕ್ಟಿವಿಟಿ.
ಆಕ್ಟಿವಿಟಿ ಮಾಡ್ತಿದ್ದಾನೆ Charith.
ಬೀಜ.
ಈಗ ಬೀಜ,
ಬೀಜ.
ಗುಡ್ ಬಾಯ್. ಈಗ ಬೇಳೆ,
ಬೆಳೆ. ಮಮ್ಮ ಬೆಳೆ.
ಅವನಿಗೆ ಆ್ಯಕ್ಟಿವಿಟಿ ಮಾಡೋದಂದರೆ ತುಂಬ ಇಷ್ಟ. ಸ್ಕೂಲಲ್ಲಿ ಎಷ್ಟೊಂದು ಆ್ಯಕ್ಟಿವಿಟೀಸ್ ಮಾಡಿಸಿರ್ತಾರೆ ಅವನಿಗೆ ಬೆಳಗ್ಗಿಂದ. ಆದರೂ ಅವ್ನು ಮನೆಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿದ ತಕ್ಷಣ ಫಸ್ಟಿಗೆ ಜ್ಯೂಸು ಮಿಲ್ಕ್ ಶೇಕ್ ಕುಡಿಯೋಕ್ಕೂ ಮುಂಚೆನೇ ಆ್ಯಕ್ಟಿವಿಟಿ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾನೆ. ಸೊ ಏನೇನೋ ಮಸ್ಕ ಮಾಡಿ ಅವ್ನು ಜ್ಯೂಸ್ ಕುಡಿಸಿದ ಮೇಲೆ ನಾನೇನಾದರೂ ಒಂದು ಆ್ಯಕ್ಟಿವಿಟಿ ಮಾಡಿಸ್ತೀನಿ. ಅವ್ನು ಫುಲ್ ಜಾಲಿ ಮೂಡಲ್ಲಿರ್ತಾನೆ. ಎಷ್ಟು ವೆರೈಟಿ ಆ್ಯಕ್ಟಿವಿಟೀಸ್ ಮಾಡಿಸಿದ್ರು ಖುಷಿಯಿಂದ ಮಾಡ್ತಾನೆ. ಸೊ ಅವನಿಗೂ ಒಂಥರ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ ಇವೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ. ಅದಾದಮೇಲೆ ಡಿನ್ನರೆಲ್ಲ ರೆಡಿ ಮಾಡಿ ಆದಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಇತ್ತು. ಸೊ ಮನೇಲಿ ಒಂದು ಎಕ್ಸ್ಟ್ರಾ ಮೆಹಂದಿ ಕೋನ್ ಕೂಡ ಇತ್ತು. ಅದಕ್ಕೆ ಹೀಗೆ ಗೂಗಲಲ್ಲಿ ಸಿಂಪಲ್ ಮೆಹಂದಿ ಡಿಸೈನ್ ಅಂತ ನೋಡಿ ಅದನ್ನು ನೋಡಿ ನಾನು ಮೆಹಂದಿ ಹಾಕ್ಕೊಂಡೆ. ಯಾಕಂದರೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಬರೋಕ್ಕಿದೆ. ಸೊ ಆ ಫಂಕ್ಷನ್ಗೆ ಮೆಹಂದಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು, ಅದಕ್ಕೋಸ್ಕರ. ಸೊ ಈಗ ಮೆಹಂದಿ ಹಾಕ್ಕೊಂಡು ನಾವು ಶಿವಮೊಗ್ಗಕ್ಕೆ ಬಂದಿದ್ದೀವಿ ಮತ್ತೆ ವಾಪಸ್ಸು. ಯಾಕಂದರೆ ನಮ್ಮ ಊರಲ್ಲಿ ನಾವು ಕಟ್ಸಿರೋಂಥ ಹೊಸ ಮನೆಯದು ಗೃಹ ಪ್ರವೇಶ ಇದೆ. ಅದಕ್ಕೆ ತಯಾರಿ ಎಲ್ಲ ನಡೆಸೋದಕ್ಕೆ ಅಂತ ನಾವು ಒಂದಿನ ಮುಂಚೆನೇ ಬಂದಿದ್ದೀವಿ. ಕಾರ್ತಿಕ್ಕು ಹೊಸ ಮ್ಯಾಟ್ರೆಸ್ನ ಆರ್ಡ್ರ್ ಮಾಡಿದರು. ಸೊ ಅದು ಕೂಡ ಅವತ್ತೇ ಬಂದಿತ್ತು. ಆ ಮಾವನು ಕಾರ್ತಿಕ್ ಸೇರಿ ಎಲ್ಲನೂ ಸೆಟಪ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಸ್ವಾತಿ ಲಕ್ಷ್ಮಿ ಕೂರಿಸೋದಕ್ಕೆ ಅಂತ ಹೊಸ ಮನೆಯಲ್ಲಿ ಉಡ್ಸೋದಕ್ಕೆ ಹೊಸ ಸೀರೆನ ಈ ರೀತಿ ಪ್ಲೀಟ್ಸ್ ಮಾಡಿ ಪಿನ್ ಮಾಡಿ ರೆಡಿ ಮಾಡಿಡ್ತಾ ಇದ್ದೀವಿ. ಅಲ್ಲಿ ಹೋದ ತಕ್ಷಣ ಉಡ್ಸೋದಕ್ಕೆ ಈಸಿ ಆಗುತ್ತೆ ಅಂತ. ನೆಕ್ಸ್ಟ್ ಡೇ ಬೆಳಗ್ಗೆ ಕೆಲವೊಂದು ಲಿಸ್ಟ್ ಮಾಡ್ಕೊಂಡಿದ್ರು ಐಟಮ್ಸ್ ತರೋದಕ್ಕೆ ಅಂತ. ಅತ್ತೆ ಸಾಮಾನೆಲ್ಲ ಜೋಡಿಸ್ಕೋತಾ ಇದ್ರು. ಸ್ವಾತಿ ಕೂಡ ಕಾರ್ತಿಕ್ ಜೊತೆ ಹೋಗಿ ಸಾಮಾನೆಲ್ಲ ತರೋಳಿದ್ಲು. ಸೊ ಬೆಳಗ್ಗೆ ತಿಂಡಿಗೆ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಅತ್ತೆ ಅವ್ರ ಫ್ರೆಂಡ್ ಒಬ್ಬರು ಇದ್ದಾರೆ, ಅನ್ಸೂಯ ಆಂಟಿ ಅಂತ.
ಅವ್ರ ಹತ್ರ ಮಾಡಿಸಿದ್ರು ಈ ಚಕ್ಲಿ ಏನು ಮಾಡ್ತಾರೆ, home ಮೇಡ್ ಮುರುಕು ಅಂತಾರಲ್ಲ, ಅದನ್ನು ಮಾಡಿಸಿದ್ರು. ತುಂಬ ಅಂದರೆ ತುಂಬ ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿ ಮಾಡಿ ಕಳಿಸಿದ್ರು ಅವಾಗ ತಾನೇ. ಸೊ ಅದನ್ನು ನೆಂಚ್ಕೊಂಡು ನಾವು ಉಪ್ಪಿಟ್ಟು ಮತ್ತು ಚಕ್ಲಿನ ತಿಂದ್ವಿ. ಸ್ವಾತಿ ಕಾರ್ತಿಕ್ ಎಲ್ಲ ಹೋಗಿ ಸಾಮಾನೆಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ನಾವು ಎಲ್ಲ ರೆಡಿಯಾಗಿದ್ವಿ. ಸೊ ಎಲ್ಲ ರೆಡಿಯಾಗಿ ಊರಿಗೆ ಬಂದಿದ್ದೀವಿ. ಇಲ್ಲಿ ನಾವು ಬರೋ ಅಷ್ಟರಲ್ಲಿ ಶಾಮಿಯಾನ ಎಲ್ಲ ಹಾಕಿಸಿ ರೆಡಿ ಮಾಡಿಸಿದ್ರು ಮಾವ. ಈಗ ಚಪ್ರ ಹಾಕೋಕ್ಕೂ ಕೂಡ ಎಲ್ಲ ಗಾಳ ಇಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ ಮನೆ ಫುಲ್ ಆ್ಯಂಡ್ ಫೈನಲ್ ಆಗಿ ರೆಡಿಯಾಗಿದೆ. ಹೇಗಾಗಿದೆ ಒಳಗಡೆ ಎಲ್ಲ ಅಂತ ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ.
ಇದು ಯಾರು ರೂಮ್ ಬಿಟ್ಟಿದ್ದು? charith room.
ಕಾರಿಂದ ಎಲ್ಲ ಸಾಮಾನೆಲ್ಲ ಇಳಿಸ್ತಾ ಇದ್ದಾರೆ. ನಮ್ಮ ಚಿಕ್ಕತ್ತೆ ಫೋನ್ ಮಾಡಿದ್ದಾರೆ ಅತ್ತೆಗೆ, ಟೀ ಮಾಡ್ಕೊಂಡು ಬರ್ತೀನಿ ಅಂತ. ಇಲ್ಲಿ ತುಂಬ ಜನ ಇದ್ದಾರೆ, ಟೀ ಏನು ಬೇಡ ಅಂತ ಹೇಳಿದ್ರು ಕೂಡ ಅವರು ಪಾಪ ಇಲ್ಲಿದ್ದಿದ್ದೆಲ್ಲ ಒಬ್ರಿಗೂ ಬಿಡ್ದಲೇ ಎಲ್ರಿಗೂ ಟೀ ಮಾಡ್ಕೊಂಡು ಬಂದಿದ್ದರು. ಬಿಸಿ ಬಿಸಿ ಟೀ ತುಂಬ ಚೆನ್ನಾಗಿತ್ತು. ಇಲ್ಲಿ ಸ್ವಾತಿ ಯಾವುದೋ ಒಂದು ಐಡಿಯಾ ಮೇಲೆ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದಾಳೆ ದೇವ್ರ ಮನೆಯಲ್ಲಿ. ಸೊ ನಾನು ಅವಳಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೀನಿ. ಟೇಪ್ ಕಟ್ ಮಾಡ್ಕೊಡೋದಾಗಿರಲಿ, ಹೀಗೆ ಪಿನ್ ಮಾಡೋಕ್ಕೆಲ್ಲ ಇಟ್ಕೊಳ್ಳೋದಾಗಿರಲಿ, ಎಲ್ಲ ideas ಎಲ್ಲ ಅವಳ್ದೇ ಯಾವಾಗಲೂ ಎಕ್ಸಿಕ್ಯೂಟ್ ಮಾಡೋದೆಲ್ಲ ಅವಳೇ. ಜಸ್ಟ್ ನಾವು ಏನಿದ್ರು ಅಸಿಸ್ಟ್ ಮಾಡ್ತಾ ಇರ್ತೀವಿ ಯಾವಾಗಲೂ. ಅತ್ತೆಗೂ ಸ್ವಾತಿಗೂ ಮೆಹಂದಿ ಹಚ್ಚೋಕ್ಕೆ ಅಂತ ನಾನು ಕೋನ್ ತೊಗೊಂಡೋಗಿದ್ದೆ. ಬಟ್ ಅವರು ಕೊನೆಗೂ ಫ್ರೀ ಆಗಲೇ ಇಲ್ಲ, ಬಿಸಿ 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 ಬಿಸಿನೇ ಆಗಿಬಿಟ್ರು. ಸೊ ಮೆಹಂದಿ ಹಾಕೋಕ್ಕೆ ಆಗಲಿಲ್ಲ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ, ನನ್ನ ಮೆಹಂದಿ ಡಿಸೈನ್ ಇಷ್ಟ ಆಯಿತಾ, ಹೇಗಿತ್ತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಅದ್ರ ಜೊತೆಗೆ ಈ ಡೆಕೋರೇಷನ್ನು ಹಾಗೆ ಲಕ್ಷ್ಮೀ ಅಲಂಕಾರ ಎಲ್ಲ ಹೇಗಾಗಿದೆ ಅಂತ ಹೇಳಿ. ಸೊ ಈಗಾಗಲೇ ಕತ್ಲಾಗಿದೆ. ಚಪ್ರ ಕೂಡ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಚಪ್ರಕ್ಕೆ ಮತ್ತು ಮೇನ್ ಡೋರು ದೇವ್ರ ಮನೆಗೆ ಎಲ್ಲ ಅಲಂಕಾರ, ಹೂವಿನ ಅಲಂಕಾರ ಮಾಡೋದಕ್ಕೆ ಅಂತ ಒಬ್ರನ್ನ ಕರೆಸಿದ್ರು. ಸೊ ಅವರೆಲ್ಲ ನೀಟಾಗಿ ಹೂವಿನ ಅಲಂಕಾರ ಮಾಡಿಕೊಡ್ತಾ ಇದ್ದಾರೆ. ನೈಟ್ ಟೈಮು ಊರಲ್ಲಿ ಮನೆ ತುಂಬ ಲೈಟ್ಸ್ ಎಲ್ಲ ಆನ್ ಇತ್ತು. ಈ ಶಾಮಿಯಾನ ಚಪ್ರ ಎಲ್ಲ ಮನೆ ಒಂಥರ ಗಲಗಲ ಅಂತ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈಟ್ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ, ನೀವು ನೋಡ್ತಿರ್ಬೋದು. ಈಗ ಕೊನೆಯದಾಗಿ ದೇವ್ರ ಮನೆ ಬಾಗಿಲಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ಹಾಗೆ ಅತ್ತೆ ಮತ್ತು ಸ್ವಾತಿ ರಂಗೋಲಿನ ಯೂಸ್ ಮಾಡಿ ಮತ್ತು ಫ್ಲವರ್ ಪೆಟಲ್ಸ್ನ ಯೂಸ್ ಮಾಡಿ ರಂಗೋಲಿ ಡಿಸೈನು ಮಾಡ್ತಾ ಇದ್ದಾರೆ ಇಲ್ಲಿ kitchen ಕೌಂಟರ್ ಟಾಪ್ ಮೇಲೆ. ಇಲ್ಲಿ ನೀವು ನೋಡ್ತಿರೋದು ಕಾರ್ತಿಕ್ ಅವರ ಕಸಿನ್ ಅಣ್ಣನ ಮಗ ಲಂಕೇಶ್ ಅಂತ. ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾ ಇದ್ದ ಎಲ್ಲರಿಗೂ.
दिखाई नहीं, दिखाई नहीं।
ಈ ರೀತಿ ಕುಟ್ಟು ಕಲ್ಲಿಗೆ ಇಟ್ಟು ಅಲಂಕಾರ ಮಾಡೋದಕ್ಕೆ ಅಂತ ಒಂದು ಕಡೆ, ಮತ್ತು ಒಂದು ದೀಪದ ಸುತ್ತ ಒಂದು ಅಲಂಕಾರ, ಹಾಗೆಯೇ ಬೀಸೋ ಕಲ್ಲು ಅಂತಾರಲ್ಲ ಅದನ್ನು ಇಟ್ಟು ಪೂಜೆ ಮಾಡೋಕ್ಕೆ ಅದಕ್ಕೂ ಸ್ವಲ್ಪ ಅಲಂಕಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಹಾಲು ಉಗ್ಸೋದಕ್ಕೆ ಅಂತ ಒಂದು ಟ್ರೆಡಿಷ್ನಲ್ ಒಲೆನ ರೆಡಿ ಮಾಡಿದ್ದಾರೆ. ಇದು ನೆಕ್ಸ್ಟ್ ಡೇಗೆ ಎಲ್ಲನೂ ಬೇಕಾಗುತ್ತೆ ಅಂತ ಇವತ್ತು ಹಿಂದಿನ ದಿನ ನೈಟೇನೆ ನಾವು ಎಲ್ಲ ಮಾಡಿ ಹೋಗಿದ್ವಿ. ಹೋಮ ಕೂಡ ನೆಕ್ಸ್ಟ್ ಡೇ ಮಾರ್ನಿಂಗೇ ಇತ್ತು, ಹಿಂದಿನ ದಿನ ಹೋಮ ಇಟ್ಕೊಂಡಿರಲಿಲ್ಲ. ಸೊ ಇವತ್ತಿನ ಈ ನಮ್ಮ ತಯಾರಿ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಗೃಹ ಪ್ರವೇಶದ ದಿನ ಏನೇನಾಯಿತು, ಹೋಮ ಹೇಗಾಯಿತು, ಸತ್ಯನಾರಾಯಣ ಪೂಜೆ ಹೇಗಾಯಿತು, ಗಂಗೆ ಪೂಜೆ ಹೇಗಾಯಿತು, ಇದನ್ನೆಲ್ಲನೂ ನೋಡ್ಬೋದು. ಸೊ ವೇಟ್ ಮಾಡ್ತಾ ಇರ್ತೀರಾ ಅಂದ್ಕೊಂಡಿದ್ದೀನಿ ಆ ವ್ಲಾಗ್ಗೋಸ್ಕರ. See you all in my next vlog. Till then, take care, bye.